ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಬರ್ರಿ, ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡತ್ತೀನಿ. ಹಾಯ್ ಮಾಡ್ರಿ ಎಲ್ಲರಿಗೂ. ಹಾಂ, ಹಾಯ್ ಹಾಯ್ ಅಂತಳೋ ಇಲ್ಲ ಹಾಯ್ ಅಂತಳೋ ಒಂದು ಗೊತ್ತಾಗಲ್ಲ ರೀ ಆಕಿದಂತ್ರು. ನೋಡ್ರಿ, ನಾವಿವಾಗ ನಾನು, ರಚ್ಚು, ಆಮೇಲೆ ರಾಧಿಕಾ ಅಂತ ಎಲ್ಲರೂ ರೆಡಿ ಆಗಿವಿ. ರೆಡಿಯಾಗಿ ನಿಂತೀವಿ ನೋಡ್ರಿ. ಎಲ್ಲಿಗೆ ಹೋಗ್ಬೇಕಂತ ಹೇಳತ್ತೀವಿ ಅಂದ್ರೆ, ನಾವು ಇವತ್ತು ಅಫ್ಜಲ್ಪುರ್ಗೆ ನಡ್ದೇವ್ರಿ. ಇವತ್ತು ಇವ್ರ ಪಪ್ಪನೂ ಮನೆಗೆ ಅದಾರ್ರಿ. ಇವತ್ತು ಅವರು ಹೋಗಿಲ್ಲ. ಅವರು ಜಸ್ಟ್ ಏನೇ ಹೊರಗೆ ಹೋಗ್ಯಾರ. ನೀವು ರೆಡಿ ಆಗ್ರಿ, ನಾ ಬರ್ತೀನಿ ಅಂತ ಕೇಳ್ಕೆರೆ ಹೋಗ್ಯಾರ್ರಿ. ನೋಡ್ರಿ, ನಾನು ರಾತ್ರಿದೇ ಅನ್ನ ಸಾರು ಬಿಟ್ಟಿವಿ. ಆಮೇಲೆ ಒಂದು ಸ್ವಲ್ಪ ನಾಷ್ಟ ಮಾಡೀವಿ. ಯಾಕಂದ್ರೆ ರಾಯಣ್ಣ ಸ್ಕೂಲ್ಗೆ ಹೋತಾನಲ್ರಿ, ಅದಕ್ಕೋಸ್ಕರ ಒಂದು ಸ್ವಲ್ಪ ನಾಷ್ಟ ಮಾಡಿದ್ವಿ. ನೀನು ನಾಷ್ಟ ಕಡ್ದೇವಿ, ನಾವು ಒಂದು ಸ್ವಲ್ಪ ತಿಂದ್ವಿ ರೀ. ನಾವು ಇವಾಗ ರೆಡಿಯಾಗಿ ನಿಂತೀವಿ ರೀ. ಅವ್ರ ಪಪ್ಪ ಬರತನ ಅಫ್ಜಲ್ಪುರ್ಗೆ ಹೋಗ್ಬೇಕಂತೇಳಿ. ಅಫ್ಜಲ್ಪುರ್ಗೆ ಯಾಕೆ ಹೋಗ್ಬೇಕನ್ನತ್ತೀವಂದ್ರೆ, ನನಗೆ ಒಂದು ಸ್ವಲ್ಪ ದವಾಖಾನಿಗೆ ಹೋಗ್ಬೇಕನ್ನತ್ತೀವಿ ರೀ. ಯಾಕಂದ್ರೆ ಹೊಟ್ಟೆ ನೋವು ಅಂದ್ರೆ ಹೊಟ್ಟೆ ನೋವು ಸತ್ತಿತ್ತು ರೀ. ಅದಕ್ಕೆಲ್ಲ ಸ್ಕ್ಯಾನಿಂಗ್ ಮಾಡಿಸ್ಕೊಂಬರ್ಬೇಕಂತೇಳಿ ಹೊಂಟೀವಿ ನೋಡ್ರಿ ಅಫ್ಜಲ್ಪುರ್ಗೆ. ನೋಡ್ರಿ, ಇವರೆಲ್ಲ ರೆಡಿ ಆಗ್ಯಾರ ರೀ. ಇಲ್ಲ ನೋಡ್ರಿ, ನಮ್ಮ ಶಾದನು ರೆಡಿ ಆಗ್ಯಾಳ, ಆಕಿನೂ ರೆಡಿ ಆಗ್ಯಾಳ, ನಾವು ರೆಡಿ ಆಗಿವಿ. ಇವಾಗ ಹೋಗ್ಬೇಕ್ರಿ. ಅವ್ರ ಪಪ್ಪ ಬರೋಣ, ಆ ಕಡೆ ಹೊರಗೆ ಹೋಗಿ ಬರ್ತಾ ಅಂತೇಳಿ ಹೋಗ್ಯಾರ್ರಿ ಅವರು. ನಾಷ್ಟ ಆಗ್ಯದ, ಎಲ್ಲ ಆಗೈತೆ ನೋಡ್ರಿ ನಮ್ದಂತ್ರು. ಆಮೇಲೆ ಕಸ ಹುಡ್ಗಿನಿ, ಒಳಗಿಂದ ಒಂದಿಷ್ಟು ಕಸ ಹುಡುಗ್ಬೇಕ್ರಿ. ಆಮೇಲೆ ಬಾಂಡೆ ಗೊಳೆ ಮಾಡಿಟ್ಟಿನಿ, ಬಾಂಡೆ ಎರಡು ತಿಕ್ಕಬೇಕು. ಬಟ್ಟೆ ಅವಾಗೆ ಒಗ್ದೀನಿ ರೀ ನಾನು, ಬಂದು ಬಳಕ ಬಟ್ಟೆ ಆಗಲ್ಲ ಅಂತೇಳಿ, ಬರತನ ಒಣಗ್ತಾವ ಅಂತೇಳಿ ಬಟ್ಟೆ ಒಗ್ದು ಹಾಕೀನಿ ರೀ. ಅಲ್ಲ ರಚ್ಚು, ನಮ್ಮ ಬಟ್ಟೆ ನಾನು ಒಗ್ದೀನಿ ರೀ, ಆಕೆ ಹಿಂಡ್ಯಾಡ್ರಿ ಬಟ್ಟೆ. ಈಗ ಎರಡು ಜೋಡ್ ಬಟ್ಟೆ ಕಳೆದಳ್ರಿ ಆಕೆ. ಆಗಳ ಒಂದು ಜೋಡ ಫ್ರಾಕ್ ಹಾಕಿದ್ರಿ, ಅದೆಲ್ಲ ಹಸಿ ಮಾಡ್ಕೊಂಡ್ರಿ. ಅದಕ್ಕೆಲ್ಲ ಟೀ ಶರ್ಟ ಪ್ಯಾಂಟ್ ಹಾಕೀನಿ ರೀ ಆಕಿಗೆ. ಸೊ ಇವಾಗ ನಾನು, ರಚ್ಚು, ರಾಧಿಕಾ, ಅವ್ರ ಪಪ್ಪ ಎಲ್ಲರೂ ಅಫ್ಜಲ್ಪುರ್ಗೆ ಹೋಗ್ತೀವಿ ನೋಡ್ರಿ. ಬರ್ರಿ ಎಲ್ಲರೂ, ಅವ್ರ ಪಪ್ಪ ಬರ್ನ ಅಫ್ಜಲ್ಪುರ್ಗೆ ಹೋಗೋಣಂತ್ರಿ. ಅಫ್ಜಲ್ಪುರ್ಗೆ ಹೋಗಿ ದವಾಖಾನೆ ತೋರಿಸ್ಕೊಂಡು ಮಾಡಿ, ಹಾಗೆ ಒಂಚೂರು ಇವರಿಗೆಲ್ಲ ಏನಾರ ತೊಗೊಂಡು ಮಾಡಿ ಬರ್ತೀವಿ ರೀ ನಾವು. ನೋಡ್ರಿ, ಇವಾಗ ನಾವು ಎಲ್ಲರೂ ಕೂಡಿ ಅಫ್ಜಲ್ಪುರ್ಗೆ ಹೊಂಟೀವಿ ನೋಡ್ರಿ. ರೆಡಿ ಹಾಕ್ಯಾರಿ ನೋಡ್ರಿ. ನಮ್ಮ ಅದು ಆಕಿನೂ ಕರ್ಕೊಂಡೆ ನಡ್ದೀವಿ ರೀ. ಯಾಕಂದ್ರೆ ಆಕಿಗೆ ಅಲ್ಲಿ ಯಾರ ಬಲ್ಲಿ ಬಿಡ್ಬೇಕಲ್ರಿ, ಅದಕ್ಕೆ ರಾಯಣ್ಣ ಸ್ಕೂಲ್ಗೆ ಹೋಗ್ಯಾನ ಅಂತೇಳಿ ನಾವು ಅಷ್ಟು ಮಂದಿ ಕಲ್ತು ಅಫ್ಜಲ್ಪುರ್ಗೆ ನಡ್ದೀವಿ ನೋಡ್ರಿ ದವಾಖಾನಿಗೆ ಅಂತೇಳಿ. ಅವ್ರ ಪಪ್ಪನೂ ಇವತ್ತು ಕಾಡಿ ಮಾಡ್ಯಾರಲ್ರಿ, ಅದಕ್ಕೆಲಾಗ ಅವರು ನಾವು ಎಲ್ಲರೂ ಕಲ್ತೆ ಹೊಂಟೀವಿ ರೀ. ರಚ್ಚು ನೋಡಿ ಮುಂದ್ಗಡೆ ಕೂತಾಳ ಆಕಿನೂ. ಅವ್ರ ಪಪ್ಪ ಗಾಳಿ ಹತ್ತದ ಅಂತೇಳಿ ಮ್ಯಾಲ ಟೋಣ್ ಹೊಚ್ಚಾರ ರೀ, ಅಂದ್ರೆ ಓಡ್ನಿ ಹೊಚ್ಚಾರ. ಆಕಿನೂ ಸುಮ್ಮ ಕೂತ್ಬಿಟ್ಟಿಳ್ರಿ. ಯಾಕಂದ್ರೆ ನನ್ನ ಬಲ್ಲಿ ಬಾ ಅಂದ್ರು ಬರ್ಲಾಗಿಲ್ರಿ ಆಕಿ, ಅದಕ್ಕಲಾಗೆ ಮುಂದೆ ಕೂತಿಳ್ರಿ ಆಕಿ. ಮುಂದೆ ತೊಂದು ಕೂತಿರಿ ಅವ್ರ ಪಪ್ಪ. ಆಮೇಲೆ ಅಫ್ಜಲ್ಪುರ್ಕ ಬಂದ್ವಿ ನೋಡ್ರಿ ನಾವು. ಅಂದ್ರೆ ಅಫ್ಜಲ್ಪುರದ ಬಲ್ಲಿ ಒಂದು ಸ್ವಲ್ಪ ತಾಂಡ ಅದ ರೀ, ತಾಂಡ ಬಲ್ಲಿದ್ದೀವಿ ರೀ. ನಾ ಅಫ್ಜಲ್ಪುರ್ಕೇನು ಹೋಗಿಲ್ಲ. ಇನ್ನು ಅಫ್ಜಲ್ಪುರ ಹೋಗ್ಬೇಕಾದ್ರೆ ಭಾಳ ದೂರ ಅದ ರೀ. ಆಮೇಲೆ ಒಳಗೆ ದವಾಖಾನ್ಯಾಗ ಹೋಗ್ಬೇಕಂದ್ರೆ ಭಾಳ ಅಂದ್ರೆ ಭಾಳ ಇದು ಆತದ ರೀ. ಯಾಕಂದ್ರೆ ಒಳಗೆ ಸಂಧ್ಯಾಗ ಸಂಧ್ಯಾಗ ಐತ್ರಿ ಇದು. ಆಮೇಲೆ ಹಿಂಗೆ ಓಣಿ ಓಣಿ ಇರ್ತಾವಲ್ಲ ರೀ, ಆ ರೀತಿ ಒಳಗೆ ಐತ್ರಿ ದವಾಖಾನೆ, ರೋಡ್ ಸೈಡ್ ಏನಿಲ್ಲ ರೀ ಅದು. ಅದಕ್ಕೆ ಒಳಗಿಂದ ಒಳಗಿಂದ ಹೋಗ್ಬೇಕಾಗ್ತದೆ ರೀ. ಜಸ್ಟ್ ಇನ್ನು ಈಗ ಅಫ್ಜಲ್ಪುರ್ದು ಅಲ್ಲೊಂದು ಅಫ್ಜಲ್ಪುರ ಸನಿನೇ ತಾಂಡ ಐತಿ, ಜಸ್ಟ್ ಅದು ದಾಂಟಿವಿ ನೋಡ್ರಿ ಇವಾಗ ನಾವು. ಅದು ದಾಂಡದ ಬಳಿಕ ಅಲ್ಲಿದಿಂದ ನಾವು ಆಮೇಲೆ ದವಾಖಾನಿಗೆ ಹೋಗ್ಬೇಕು ನೋಡ್ರಿ. ಎಲ್ಲ ಅಫ್ಜಲ್ಪುರ್ದಾಗ ಇದು ಮಾಡಿ ಇದು ಮಾಡ್ಕ್ಯಾರೆ ಬಸ್ ಸ್ಟ್ಯಾಂಡ್ದಂದು ಹೈಸಿ ನಾವು ಇಲ್ಲಿ ದವಾಖಾನಿಗೆ ಬಂದೇವು ನೋಡ್ರಿ. ದವಾಖಾನೆ ದೊಡ್ಡದೈತ್ರಿ. ಯಾವಾಗೂ ನಮ್ದು ರಚ್ಚುಗೆ ಪ್ರೆಗ್ನೆಂಟ್ ಇದ್ದಾಗ ಅವಾಗ ಇಲ್ಲೇ ಬಂದಿದ್ವಿ. ಆಮೇಲೆ ಈಗಲೂ ಇಲ್ಲೇ ಬಂದೀವಿ ರೀ, ಹೊಟ್ಟೆ ನೋವು ಸಾತದ ಅಂತೇಳಿ. ಶಾದು ನಾನು ಕೂತೀವಿ. ಆಮೇಲೆ ರಚ್ಚುಗಳ ಪಪ್ಪ ಅಲ್ಲಿ ಹೊರಗೆ ತಿರ್ಗಾಡತ್ತಾರ್ರಿ ಅವರು. ನಮ್ಮ ರಚ್ಚು ನೋಡ್ರಿ ನನ್ನ ಬಲ್ಲಿ ಬರೋದು, ಆಮೇಲೆ ಅವ್ರ ಪಪ್ಪನ ಬಲ್ಲಿ ಹೋಗೋದು ಮಾಡ್ತಾಳೆ. ಅವ್ರ ಪಪ್ಪ ಅಲ್ಲಿ ಹೊರಗೆ ಕೂತಿರ್ರಿ, ಅದಕ್ಕೆಲಾಗ ಆಕಿಗೆ ಆಡ್ಸಕತ್ತೀರಿ ಅವರು. ಇಲ್ಲಿಕಂದ್ರೆ ಚುಕ್ಕೊಳಿದ್ದು ರೀ ಒಂದೆರಡು, ಅವ್ರಿಗೆ ಹೊಡೆಯೋದು ಬಡಿಯೋದು ಇದು ಮಾಡೋದು ಮಾಡತ್ತಿರು ನೋಡ್ರಿ ಹೆಂಗೆ ಆಡತ್ತಾಳ ಅಂತೇಳಿ. ಸಪಾಯಿ ನೆಲ ಅದಲ್ರಿ, ಅದಕ್ಕೆ ಪರ್ಶಿ ಪಾಲಿಸ್ ಪರ್ಶಿ ಅದಾವು, ಚೆಂದಾಗಿ ಆಡತ್ತೇಳ್ರಿ ಆಕಿನೂ. ಅದೆಲ್ಲ TV ಅದ ರೀ, TV ನೋಡಕತ್ತೇಳಿ TV ಇಟ್ಟಾರ ಎಲ್ಲರಿಗೆ. ಬಂದವರೆಲ್ಲ ಬೋರ್ ಆಗ್ಬಾರ್ದಲ್ರಿ, ಅದಕ್ಕೆ TV ನೋಡ್ಕೋತ ಕೂತಿದ್ದೇವೆ ರೀ ನಾನು ನಮ್ಮ ಶಾದು. ಅದೆಲ್ಲ ಆದ ಬಳಿಕ ನಾವು ನೋಡ್ರಿ ತೋರಿಸ್ಕೊಂಡು ಮಾಡ್ಕೊಂಡು ಮನೆಗೆ ಬಂದು ಇದು ತೊಗೊಂಡ್ವಿ, ಚಿಕನ್ ರೈಸ ತೊಗೊಂಬಂದೀವಿ. ತೊಗೊಂಬಂದು ಅದು ಎಲ್ಲರೂ ಕೂತು ತಿನ್ನತ್ತೀವಿ ನೋಡ್ರಿ. ಶಾದು, ರಾಯಣ್ಣ, ಶಾದು, ಆಮೇಲೆ ಅವ್ರ ಪಪ್ಪ, ನಾನು. ಕಾಲನ್ನು ಚಪ್ಪಲಿನೂ ಕಳ್ದಿಲ್ಲ ರೀ, ಹಾಗೆ ಕೂತ ಅಳ್ಳಾಗತ್ತಾಳ. ಯಾಕಂದ್ರೆ ಆಕೆಗೆ ಕೈ ತೊಕೋ ನೀರು ಇದ್ದಿತ್ತಿರಂತ್ರಿ. ನೀರು ಕೊಟ್ಟರು ಭೀ ಇನ್ನೂ ಅಳ್ಳಾತಿಳ್ರಿ ಆಕಿ. ಅದಕ್ಕೆಲಾಗ ಅಳು ನೀ ಹೆಂಗೆ ನಾವು ತಿಂತೀವಿ ಒಟ್ಟು ಖಾಲಿ ಮಾಡ್ತೀವಂದ್ರಿ ಅನ್ನ ನನಗೆ ಬೈದ್ಕೆರೆ ನೀರು ತೊಗೊಂಡು ಹೋದಳ್ರಿ ಆಕಿ. ನೋಡಿರಿ ಚಿಕನ್ ರೈಸ್ ತಿನ್ನಂಬರ್ರಿ ಎಲ್ಲರೂ.
ನೋಡ್ರಿ ಫ್ರೆಂಡ್ಸ, ಇವಾಗ ಜಸ್ಟ್ ನಾನು ಅವ್ರು ಬಂದಿದ್ದೇವಲ್ರಿ. ಬಂದ ಬಳಿಕ ಬರ್ಮತ್ತಿಗೆ ಇದು ತೊಗೊಂಬಂದಿದ್ದೆ ರೀ, ಚಿಕನ್ ರೈಸ್ ತೊಗೊಂಡು ಬಂದ್ವಿ. ಚಿಕನ್ ರೈಸ್ ಅದು ಚಿಕನ್ ಹಾಕಿ ಮಾಡ್ತಾರಲ್ರಿ, ಅದು ತೊಗೊಂಬಂದಿದ್ರಿ. ನಿಮ್ಗೆ ತೋರ್ಸಿನಲ್ರಿ. ಅದು ಅವರು ನಾನು ಶಾದು ಕೂಡಿ ತಿಂದೇವ್ರಿ. ಯಾಕಂದ್ರೆ ರಾಯಣ ಬಂದು ಇಟ್ರೆ ಎಲ್ಲ ಇದು ಆತದ ಅಂತೇಳಿ ಚಂದ ಆಗಲ್ಲ ಅಂತೇಳಿ ಅವ್ನಿಗೆ ಇಡ್ಲಿಲ್ಲ ರೀ. ಅವ್ನಿಗೆ ಸಾಯಂಕಾಲ ಬಂದ ಬಳಿಕ ಚಿಕನ್ ಸಾರು ಮಾಡ್ಬೇಕನ್ನತ್ತೀನಿ ರೀ ಇವತ್ತು. ಅದ್ರ ಕಡೆಗೆ ಅವ್ನಿಗೆ ಸಾಯಂಕಾಲ ಬಂದ ಬಳಿಕ ಅದು ಮಾಡ್ಕೊಡ್ತೀನಿ ರೀ. ಇವಾಗ ನೋಡ್ರಿ ನಾನು ಅವರು ಕಲ್ತು ಎಲ್ಲರೂ ತಿಂದು ಮಾಡಿ ಕಸ ಗುಡಿಸ್ಕೊಂಡು ಬಾಂಡೆ ತಿಕ್ಕಿದ್ರಿ. ಆಮೇಲೆ ನಮ್ಮ ಮನೆಗೆ ಅವ್ರ ಬಾಬಾ ಬಂದಿರ್ರಿ, ನಮ್ಮ ಮಾಮನ ಬಾಬಾ ಬಂದಿರು. ಬಂದ ಬಳಿಕ ಅವ್ರಿಗೂ ಒಂದು ಸ್ವಲ್ಪ ಊಟ ಕೊಟ್ರಿ, ಅವರು ಊಟ ಮಾಡಿದ್ರು. ಊಟ ಮಾಡಿ ಅವರು ಒಂದು ಸ್ವಲ್ಪ ಮಕ್ಕೊಂಡಿರ್ರಿ. ಯಾಕಂದ್ರೆ ಇವರು ಕಬ್ಬಿಗೆ ಹೋತಾರಲ್ರಿ, ಅವಾಗ ಅವಾಗ ನಮ್ಮ ಬಲ್ಲಿ ಬರ್ತಿರೋರು ಕುಂದಿರ್ತಿರು. ಅದಕ್ಕಲಾಗೆ ನಾವು ಊಟ ಮಾಡ್ತೀವಿ, ಅವ್ರಿಗೂ ಊಟ ಕೊಟ್ರಿ, ಅವರು ಊಟ ಮಾಡಿದ್ರು. ಆಮೇಲೆ ಸಂಕ್ರಾಂತಿ ಹಬ್ಬಕ್ಕೆ ನಿನ್ನೆ ಶೇಂಗಾದ ಹೋಳ್ಗೆ ಮಾಡಿದೆ ಅಲ್ರಿ, ಅದಕ್ಕೆ ಶೇಂಗಾದ ಹೋಳ್ಗೆ ಕೊಟ್ಟ, ಶೇಂಗಾದ ಹೋಳ್ಗೆನೂ ತಿಂದ್ರಿ. ಕೈ ಯಾವಾಗೂ ಖಾಯಂ ಬರ್ತಾರಂತೇಳಿ ಜೊತೆ ಕರ್ಕೊಂಡು ಊಟ ಮಾಡಿದ್ವಿ ರೀ. ಊಟ ಮಾಡ್ಕೆರೆ ನಾವು ನೋಡ್ರಿ ಎಲ್ಲ ಕೆಲಸ ಅಂತ ಆಯ್ತು ರೀ ನಂದು. ಬಾಂಡೆ ತಿಕ್ಕೊಂಡಿನಿ, ಆಮೇಲೆ ಕಸನೂ ಗುಡ್ಸ್ಕೊಂಡಿನಿ ರೀ. ಊಟ ಮಾಡ್ಕೆರೆ ಜಾಸ್ತಿ ಇದ್ದು ರೀ ಬಾಂಡೆ, ಯಾಕಂದ್ರೆ ಮುಂಜಾನೆ ಹೋಗೋ ಮತ್ತಿಗೆ ಹಾಗೆ ಇಟ್ಟು ಹೋಗಿದ್ದಲ್ರಿ. ಅದ್ರ ಕಲೆಗೆ ಈಗ ತಿಕ್ಕೊಂಡ್ರಿ ನಾನು ಹಿನಾಗ ಜಸ್ಟ್ ತಿಕ್ಕೊಂಡು ಡಬ್ಬಾಕಿ ಮಾಡಿಟ್ಟಿನಿ ರೀ. ಆಮೇಲೆ ಕಸ ಇಟ್ಟು ಹುಡ್ಕೊಂಡಿನಿ. ರಚ್ಚುನು ಮುಕ್ಕೊಂಡಾಳ್ರಿ. ರಾಧಿಕಾ ಆಡ್ಲಾಗತ್ತಾಳ. ರಾಧಿಕಾಗಳ ಪಪ್ಪನೂ ಹೊರಗೆ ಹೋಗ್ಯಾರ್ರಿ ಅವ್ರು ಜಸ್ಟ್ ಹಿನಾಗೆ. ಕನಿಗೆ ಹೋಗಿದ್ದೇವಲ್ರಿ. ದವಾಖಾನ್ಯಾಗ ನನಗೆ ಸ್ಕ್ಯಾನಿಂಗ ಚೆಕಪ್ ಮಾಡಿ ಸ್ಕ್ಯಾನಿಂಗ್ ಅಂತ ಮಾಡಿದ್ರಿ. ನೋಡ್ರಿ ಇಲ್ಲಿ ರಿಪೋರ್ಟ್ ನೋದ್ರದ್ದು ಸ್ಕ್ಯಾನಿಂಗ್ ಮಾಡಿರೋದು. ಸ್ಕ್ಯಾನಿಂಗ್ ಮಾಡಿದ್ರು. ಆಮೇಲೆ ಇದು ಬರ್ದು ಕೊಟ್ಟಿದ್ದಾರೆ ಅವರು. ಸ್ಕ್ಯಾನಿಂಗ್ ಮಾಡಿದ್ದು ಇಲ್ಲಿ ಒಳಗೈತ್ರಿ ನೋಡ್ರಿ. ಇಲ್ಲಿ ಸ್ಕ್ಯಾನಿಂಗ್ ಮಾಡಿದ್ರು. ನಂಗೆ ಸ್ಕ್ಯಾನಿಂಗ್ ಯಾಕಂತೇಳಿ ಮಾಡಿದ್ರಂದ್ರೆ ಫಸ್ಟ್ ನನಗೆ ಹಿಂಗೆ ಹೊಟ್ಟೆ ಕಡಿತಿತ್ತು ರೀ. ಅದ್ರ ಕಾಲಾಗೆ ಜಾಸ್ತಿ ಅಂದ್ರೆ ಜಾಸ್ತಿನೇ ಹೊಟ್ಟೆ ಭಾಳ ಅಂದ್ರೆ ಭಾಳ ಇದು ಆಗತ್ತಿತ್ತಲ್ರಿ. ಅದಕ್ಕೆ ಹೋಗಿದ್ದೇವ್ರಿ. ಹೋಗ್ಕೆರೆ ಸ್ಕ್ಯಾನಿಂಗ ಮಾಡಿಸ್ಕೊಂಬಂದ್ವಿ ರೀ ನಾವು. ಸ್ಕ್ಯಾನಿಂಗ್ದಾಗ ಅವ್ರು ಹೇಳಿದ್ರಿ ಅಂಥದ್ದೇನು ದೊಡ್ಡ ಪ್ರಾಬ್ಲಮ್ ಏನಿಲ್ಲ ಅಂದ್ರಿ, ಅಂಥ ಪರಿ ಏನಿದು ಮಾಡಕ್ಕೆ. ಯಾಕಂದ್ರೆ ನಂಗೆ ಭಾಳ ದಿನ ಆಯ್ತು ನುಸತ್ತಿತ್ತಲ್ರಿ ಅದು ಹೊಟ್ಟೆ, ಬ್ಯಾಡ ಬೇಡ ಅಂತ ಹೋಗಿ ಸ್ಕ್ಯಾನಿಂಗ್ ಮಾಡಿಸ್ಕೊಂಬಂದೆ ರೀ. ಅವ್ರಂದರು ಅಂಥ ಪರಿ ಏನು ನಿಮಗೇನು ದೊಡ್ಡ ಪ್ರಾಬ್ಲಮ್ ಇಲ್ಲರಿ, ಒಂದು ಸ್ವಲ್ಪ ಅಲ್ಲಿ ಇಲ್ಲಿ ಕಿಡ್ನಿಯಾಗತ್ತ ಹಳ್ಳ ಸಿಕ್ಕಿರ್ತಾವು, ಅದಕ್ಕೆಲಾಗ ಜಾಸ್ತಿ ನೀರು ಕುಡೀರಿ ಅಂತ ಹೇಳಿದ್ರು. ಅವರೇನು ಅಲ್ಲೇನು ನನಗೇನು ಇಂಜೆಕ್ಷನ್ ಮಾಡಲಿಲ್ಲ, ಸಲೈನ್ ಹಚ್ಚಲಿಲ್ಲ, ಏನೂ ಮಾಡಲಿಲ್ಲ ರೀ. ಬರೀ ಹೋಗೋಣ ಸ್ಕ್ಯಾನಿಂಗ್ ಮಾಡಿಸ್ಕೊಂಬಂದ್ವಿ. ಆಮೇಲೆ ಒಂದಿಷ್ಟು ಗೋಳಿ ಬರೆದು ಕೊಟ್ಟರು, ಆ ಗೋಳಿ ತೊಗೊಂಡು ಬಂದ್ವಿ. ಅದಕ್ಕೆ ಅವ್ರು ಹೇಳಿದ್ರಿ, ಬರೀ ನೀರು ಕುಡೀರಿ ಏನೂ ಆಗಲ್ಲ ಅಂತ ಹೇಳಿದ್ರು. ಬರೀ ನೀರು ಇಷ್ಟು ಕುಡಿ ಅಂದಾರ್ರಿ, ಮತ್ತೇನು ಮಾಡಬೇಡ ಅಂತ ಹೇಳ್ಯಾರ ಅವರು. ಮತ್ತು ಹಾಗೆ ಹೊಟ್ಟೆ ನೋವು ನುಸಾಗತ್ತಿತ್ತಂದ್ರೆ ಅದಕ್ಕೆ ಹೊಳ್ಳಿ ವಾಪಸ್ ಬಾ ಅಂತ ಹೇಳ್ಯಾರ ಅವರು. ಇವಾಗಂತೂ ಹೊಟ್ಟೆ ಕಮ್ಮಿ ಆಗೈತ್ರಿ. ಗೋಳಿ ಕೊಟ್ಟರು, ಗೋಳಿ ತೊಗೊಂಡಿದ್ವಿ, ಎಲ್ಲ ಮಾಡೀವಿ. ಅವರು ಮತ್ತೆ ಏನಾರ ಹೊಟ್ಟೆ ನುಸಾತೈತಂದ್ರೆ ವಾಪಸ್ ಬಾ ಅಂತ ಹೇಳ್ಯಾರಲ್ರಿ. ಮತ್ತು ಹೊಟ್ಟೆ ನುಸುತ್ತಂದ್ರೆ ಮತ್ತೆ ವಾಪಸ್ ಹೋಗ್ಲಿಕ್ಕೆ ಬರ್ತದೆ ಅಂತೇಳಿ ಇದು ಮಾಡೀನಿ ರೀ. ಮತ್ತು ಈಗ ನಮ್ಮ ಮಾಮನೂ ಹಿಂಗೆ ಹೊಟ್ಟೆ ನುಸ್ತೈತ್ರಿ, ಅವ್ರಿಗೂ ಗುಲ್ಬರ್ಗ ಹೋಗಿ ತೋರಿಸ್ಕೊಂಬಂದಿರು. ಅವಾಗ ಅವ್ರಿಗೂ ಇದು ಆಗಿತ್ತು ರೀ. ಅಂದ್ರೆ ಅವ್ರಿಗೂ ಇದೇ ರೀತಿ ಹೇಳಿದ್ರು, ಹಳ್ಳ ಅದ ಅಂತ ಹೇಳಿರಿ ಅವ್ರಿಗೆ. ಅದು ಅವರಿಗೆ ಫುಲ್ ಹಳ್ಳ ಅದ ಅಂತೇಳಿ ಅಲ್ಲೇ ಸಿಲೈನ ತೆಲ ಹಚ್ಚಿರಿ. ಅವ್ರಿಗೆ ಭಾಳ ಅಂದ್ರೆ ಭಾಳ ಇದು ಆಗಿತ್ತು ರೀ. ಅಂತ ಪರಿ ನನಗೆ ಆಗಿತ್ತಿಲ್ಲ. ಅದಕ್ಕೆ ಅವ್ರಿಗೆ ಅಲ್ಲೇ ಸಿಲೈನ್ ಹಚ್ಚಿದ್ರು. ಆಮೇಲೆ ಒಂದು ಇದು ಸೆಲೈನ್ ಹಚ್ಚಕ್ಕಿಂತ ಮೊದಲೇ 2 ಬಾಟ್ಲಿ ನೀರು ಕುಡಿಸಿರಂದ್ರಿ, 2 ಲೀಟರ್ದು 2 ಬಾಟ್ಲಿ ನೀರು ಕುಡಿಸಿ ಮಾಡಿ ಇದು ಮಾಡಿದ್ರತ್ರಿ ಅವ್ರಿಗೆ, ಸೆಲೈನ್ ಹಚ್ಚಿದ್ರತ್ರಿ. ಯಾಕಂದ್ರೆ ಹೊಟ್ಟೆನ ತೊಳ್ಕೊಂಡು ಹೋಗ್ತದತ್ರಿ. ಅದಕ್ಕೆಲಾಗ ಅವ್ರಿಗೆ 2 ಬಾಟ್ಲಿ ನೀರು ಕುಡಿಸಿರು. ಸೆಲೈನ್ ಹಚ್ಚಿಕೆರೆ ಎಲ್ಲ ಕಮ್ಮಿ ಆಗೈತ್ರಿ ಅವ್ರಿಗೆ. ಇವಾಗ ನನಗೆ ಹಾಗೆ ಆಗ್ಲಕತ್ತನ, ನನಗೆ ದವಾಖಾನೆ ಕರ್ಕೊಂಡು ಹೋದ್ರಿ ಅವರು, ಹಳ್ಳ ಸಿಕ್ಕಿರ್ತಾವ ಅಂತೇಳಿ. ಅದಕ್ಕೆ ಅವರು ಅಂದರು, ಕಿಡ್ನ್ಯಾಗ ಹಳ್ಳ ಗಿಳ್ಳ ಇರ್ತಾವೆ, ಅದಕ್ಕೆಲ್ಲ ಏನೂ ಆಗಂಗಿಲ್ಲಮ್ಮ, ನೀರು ಕುಡೀರಿ ಜಾಸ್ತಿ ಅಂತ ಹೇಳಿದ್ರಿ. ಅದಕ್ಕೆ ನಾನು ಹ್ಞೂ ಅಂತೇಳಿ ಅವರು ಗೋಳಿ ಕೊಟ್ಟಾರ್ರಿ. ಜಾಸ್ತಿ ಕೊಟ್ಟಾರ. ಮೊದಲೇ ನಾನು ಗೋಳಿ ನುಂಗಂಗಿಲ್ಲ ರೀ, ಜಾಸ್ತಿ ನುಂಗಂಗಿಲ್ಲ. ಅದಕ್ಕೆ ಅವ್ರು ನೋಡ್ರಿ ಎಷ್ಟು ಗೋಳಿ ಕೊಟ್ರ ಅಂತೇಳಿ. ನೋಡ್ರಿ ಇಲ್ಲಿ 3 4 ಪ್ಯಾಕೆಟ್ ಅದ, 5 ಪ್ಯಾಕೆಟ್ ಅದಾವ್ರಿ, 5 ಹೆಂಗೆ 6 ಪ್ಯಾಕೆಟ್ ಅದಾವ್ರಿ. ಈಗ ರೀ ಇಷ್ಟು ಗೋಳಿ ಕೊಟ್ಟಾರ ನೋಡ್ರಿ ಅವರು. ಜಾಸ್ತಿ ಅಂದ್ರೆ ಜಾಸ್ತಿನೇ ಕೊಟ್ಟಾರ ಗೋಳಿ. ನನಗಂತೂ ಒಂದು ಗೋಳಿ ತೊಗೊಂಗಾಗಲ್ರಿ, ಅಂದ್ರೆ ಹೊಟ್ಟೆ ನೋವು ಅದಲ್ರಿ, ಅದಕ್ಕೆ ತೊಗೋಬೇಕೇ ಆಗ್ತದ. ಇಷ್ಟು ಗೋಳಿ ಕೊಟ್ಟಾರ ನೋಡ್ರಿ ಅವರು. ಒಂದು 10 10 60 ಗೋಳಿ ಅದಾವ್ರಿ. ಮತ್ತು ಇವು ಫಸ್ಟ್ ಈಗ ಹೊಟ್ಟೆ ನೋವಾಕದ್ದೆ 5 ದಿವ್ಸಕ್ಕೆ ಕೊಟ್ಟಾರ್ರಿ. ಆಮೇಲೆ ಇವು ಕಂಟಿನ್ಯೂ ಚಾಲು ಮಾಡಂತೇಳಿ ಅವ್ರು ಕೊಟ್ಟಾರ್ರಿ. ಒಂದು 10 ದಿನ ಅಂತೇಳಿ ಕೊಟ್ಟಾರ್ರಿ ಇವು. ಇವೆಲ್ಲ ಆಗನ ತೊಗೋಬೇಕ್ರಿ ನಾನು ಗೋಳಿ. ನಮ್ಮ ಶಾದು ನಾ ಎಲ್ಲರೂ ಹೋಗಿದ್ದೇವ್ರಿ, ಇವ್ರಿಗೆ ಎಲ್ಲಿ ಬಿಟ್ಟು ಹೋಗೋದಂತೇಳಿ ಇಟ್ಟೆಲ್ಲ ಗೋಳಿ ಕೊಟ್ಟಾರ ನೋಡ್ರಿ. ಆಮೇಲೆ ಒಂದು ಟಾನಿಕ್ ಬಾಟ್ಲಿ ಕೊಟ್ಟಾರ್ರಿ ಅವರು, ಒಂದು ಗ್ಲಾಸ್ ನೀರ್ನಾಗ ಹಾಕೊಂಡು ಕುಡಿ ಅಂತೇಳಿ. ಇದನ್ನು ಕುಡಿಬೇಕ್ರಿ. ಇದೆಲ್ಲ ನಮ್ಗೆ ಭಾಳ ಅಂದ್ರೆ ಭಾಳ ಇದು ಅಂತದ್ರಿ, ಅಂದ್ರೆ ಭೀ ತೊಗೋಬೇಕ್ರಿ ಹೊಟ್ಟೆ ಕಮ್ಮಿ ಆಗ್ಬೇಕಾದ್ರೆ. ಇಷ್ಟೆಲ್ಲ ಗೋಳಿ ಕೊಟ್ಟಾರ್ರಿ, ಇಷ್ಟೆಲ್ಲ ದವಾಖಾನೆ ಹೋಯ್ತ್ರಿ. ಆಮೇಲೆ ದವಾಖಾನಿಗೆ ಅಂದ್ರೆ ಭೀ ಒಂದು 1500 ರೂಪಾಯಿ ಹೋಯ್ತ್ರಿ. ರಗತ್ ಚೆಕಪ್ ಅಂತ ಮಾಡಿರಂದ್ರೆ ಜಾಸ್ತಿ ಹೋಗ್ತಿತ್ತು. ಅದ್ರ ರಗತ್ ಚೆಕಪ್ ಅಂತ ಏನೂ ಮಾಡಿಲ್ರಿ ಅವರು. ಬರೀ ಹೋದ ಸಲ ಹೋದಾಕಾಗ ರಗತ್ ಚೆಕಪ್ ಮಾಡಿರು, ಈ ಸಲ ಮಾಡಿಲ್ರಿ. ಬರೀ ತೋರಿಸ್ಕೊಂಡು ಸ್ಕ್ಯಾನಿಂಗ್ ಮಾಡಿಸ್ಕೊಂಡು ಬಂದೀವಿ. ಬಟ್ಟೆ ಒಂದು 1500 ರೂಪಾಯಿ ಹೋಯ್ತ್ರಿ. ಬರೋಕಾಳಿಗೆ ಅವರಿಗೆ ರೀ ತಿಲ್ಲಕ ತರ್ಲಕ್ಕ ಒಂದು 1500 ರೂಪಾಯಿ ಹೋಗ್ಯದ ನೋಡ್ರಿ. ಎಲ್ಲ ಕಲ್ತು ಬಂದ ಕೆರೆ ಎಲ್ಲ ಕೆಲಸನೂ ಆಯಿತು, ಊಟನೂ ಆಯಿತು, ಎಲ್ಲ ಮಾಡಿ ಕೂತೀವಿ ನೋಡ್ರಿ. ಇವಾಗಂತ್ರ ರಚ್ಚುನು ಇದು ಮಾಡತ್ತಾಳ. ನಮ್ಮ ಶಾದನು ಇಲ್ಲೇ ಅದಾಳ್ರಿ, ಇನ್ನ ಆಡ್ಲಾಗತ್ತಳು, ಹೊರಗಿಂದ ಬಂದಾಳ. ಇವಾಗ ಆಕಿನ ಆಡ್ಲಾಗತ್ತಾಳ್ರಿ ನಮ್ಮ ಶಾದನು.
ಕುಂದ್ರು. ಒಂದು ಸ್ವಲ್ಪ ಕೆಮ್ಸಗತ್ತ ರೀ, ನೆಗಡಿ ಬಂದರಿ, ಥಂಡಿ ಅದಲ್ರಿ. ಅದಕ್ಕೆ ನೆಗಡಿ ಕಾಲಾಗ ನೆಗಡಿ ಕೆಮ್ಮ ಜೋರು ಜೋರಾಗೈತ್ರಿ ಈಕಿಗಂತರು. ರಚ್ಚುಗ್ನು ಆಕಿನೂ ನೆಗಡಿ ಬಂದದ್ರಿ, ಆಕಿನೂ ಮುಕ್ಕೊಂಡಾಳ. ತೋರಿಸ್ಕೊಂಡು ಬಂದೀವಿ ಅವ್ರಿಗೂ. ಯಾಕಂದ್ರೆ ದವಾಖಾನೆ ಥಂಡಿ ಆಗಲ್ರಿ, ದವಾಖಾನೆ ಅಂತ ಜಾಸ್ತಿ ನೋಡ್ರಿ ನಮಗಂತರು. ಇವತ್ತು ಖಾಡಿ ಮಾಡಿ ಅವ್ರದ್ದು 500 ರೂಪಾಯಿ ಇದಕ್ಕೆ ತುಂಬೇಕ್ರಿ ಖಾಡಿ. ಅದಕ್ಕೆ ಅವರು ಖಾಡಿ ಮಾಡ್ಯಾರ, ದವಾಖಾನಿಗೆ ಹೋಗಿ ಬರೋದಂತೇಳಿ. ಯಾಕಂದ್ರೆ ಇಬ್ರಿಗೆ ತೊಗೊಂಡು ನಂಗೆ ಒಬ್ಬಾಕಿ ಹೋಗೋದು ಆತಿತ್ತಿಲ್ಲ. ಅದಕ್ಕೆಲ್ಲ ಅವರು ಖಾಡಿ ಮಾಡ್ಕ್ಯಾರೆ ಮನ್ಯಾಗಿದ್ದು ನನಗೆ ತೋರಿಸ್ಕೊಂಬಂದ್ರು ನೋಡ್ರಿ. ಮತ್ತು ಈಗ ಇಟ್ರನಾಗ ನಮ್ಮ ರಾಯಣ್ಣ ಸಾಲಿಂದ ಬರ್ತಾನೆ ರೀ, ಅವನಿಗೆ ಹೊಸ ಆತು ಅಂತ ಅವನಿಗೆ ಸಂಜೆಗೆ ಏನಾರ ಮಾಡ್ಬೇಕ್ರಿ ನಾವು. ಅವ್ರ ಪಪ್ಪಾಗ ಇನ್ನೂ ಹೇಳ್ಬೇಕ್ರಿ ಚಿಕನ್ ಅದು ತೊಗೊಂಬ ಅಂತೇಳಿ. ಏನು ಮಾಡ್ತಾರೇನೋ ನಮ್ಮ ರಾಯಣ್ಣ ಹೇಳ್ತಾರೆ ರೀ ಅವ್ರಿಗೆ. ಯಾಕಂದ್ರೆ ನಮ್ಮ ಮಾತು ಕೇಳಂಗಿಲ್ಲ ರೀ ಅವ್ರ ಪಪ್ಪ. ಅದಕ್ಕೆ ನಮ್ಮ ರಾಯಣ್ಣ ಹೇಳೋದಂದ್ರೆ ಕೇಳ್ತಾರೆ ರೀ ಅವರು, ತೊಗೊಂಡು ಬರ್ತಾರೆ. ಬರ್ರಿ ಇವಾಗ ನಾವು ಸಂಜಿಕ ಅಡ್ಗೆ ಏನಾರ ಮಾಡ್ತೀವಂತ. ಫ್ರೆಂಡ್ಸ್, ಇವಾಗ ನಾನು ಚಿಕನ್ದು ಇದು ಮಾಡ್ಬೇಕಂತೇಳಿ, ಚಿಕನ್ ಸಾರು ಮಾಡ್ಬೇಕಂತೇಳಿ ಅಷ್ಟೇ ಮೀಡಿಯಮ್ದಾಗ ಚಿಕನ್ ಗ್ರೇವಿ ಮಾಡ್ಬೇಕನ್ನತ್ತೀನಿ ರೀ. ಯಾಕಂದ್ರೆ ನಾವು ಮಧ್ಯಾಹ್ನ ಅಡಿಗೆ ಚಿಕನ್ ರೈಸ್ ತಿಂದೀವಲ್ರಿ, ಅದು ಇದು ರೀ. ಅದ್ರ ಕಲಾಗ ಇವಾಗ ರಾಯಣಗತ್ತೇಳಿ ಅವ್ರ ಪಪ್ಪ ತೊಗೊಂಬಂದಾರ್ರಿ. ಅವ್ರ ರಾಯಣಗಳನ ನಾನು ಅವಾಗ ಹೇಳಿದಲ್ರಿ, ರಾಯಣ ತೊಗೊಂಬರ್ತಾರ್ರಿ ಅವ್ರ ಅಂತೇಳಿ, ಅದಕ್ಕೆ ತೊಗೊಂಬಂದಿರು. ನಾನು ಇವಾಗ ಚಿಕನ್ನ ಮಸಾಲ ಮಾಡ್ಬೇಕನ್ನತ್ತೀನಿ ರೀ. ಅವನಿಗೆ ಅಷ್ಟೇ ಒಂದು ಸ್ವಲ್ಪ ಒಂದು ಅರ್ಧ ಕೆಜಿ ತೊಗೊಂಬಂದಾರ್ರಿ, ಎಲ್ಲರಿಗೆ ಆಗ್ತದ ಅಂತೇಳಿ. ಇವಾಗ ಅದೇ ಮಾಡ್ತೀನಿ ರೀ ನಾನು. ನಾನು ಇವಾಗ ಎಣ್ಣೆ ಕಾಯಕ್ಕಿಟ್ಟು ಇವಾಗ ಬೆಳ್ಳುಳ್ಳಿ ಪೇಸ್ಟ್ ಆಮೇಲೆ ಅಲ್ಲ ಪೇಸ್ಟ್ ಹಾಕೊಂಡಿ ನೋಡ್ರಿ. 5 ರೂಪಾಯಿ ಬರ್ತದಲ್ರಿ ಬೆಳ್ಳುಳ್ಳಿ ಅಲ್ಲ ಪೇಸ್ಟ್, ಅದು ಹಾಕೊಂಡಿನಿ. ಇದಕ್ಕೆ ಇವಾಗ ಕೆಂಪಗಾಗಿ ನಾವು ಇದು ಮಾಡ್ಕೋಬೇಕ್ರಿ, ಫ್ರೈ ಮಾಡ್ಕೋಬೇಕು ಚಂದಾಗಿ. ನಾನು ಟಮಾಟಿ ಉಳ್ಳಾಗಡ್ಡಿನೂ ಇದು ಮಾಡಿ ಇಟ್ಕೊಂಡಿನಿ ರೀ. ಬೇಕಾದ್ರೆ ನೋಡ್ರಿ ನೀವು ಇಲ್ಲಿ ಟಮಾಟಿ ಆಮೇಲೆ ಉಳ್ಳಾಗಡ್ಡಿ ಎಲ್ಲ ಸಣ್ಣಾಗಿ ಕಟ್ ಮಾಡಿ ಹುರಿದಿಟ್ಕೊಂಡಿನಿ. ಯಾಕಂದ್ರೆ ಅದಕ್ಕೆ ಮಿಕ್ಸರ್ಗೆ ಹಾಕೋಬೇಕಂತೇಳಿ ಇಟ್ಕೊಂಡಿನಿ ರೀ. ನೋಡ್ರಿ ಇವಾಗ ಚಂದಾಗಿ ನಾನು ಇದು ಮಾಡ್ಕೊಳಕತ್ತೀನಿ, ಕೆಂಪಗಾಗತನ ಎಣ್ಣೆಗ ಫ್ರೈ ಮಾಡ್ಕೋತೀನಿ ರೀ ಇದಕ್ಕೆ. ಇವಾಗ ನೋಡ್ರಿ ಬೆಳ್ಳುಳ್ಳಿ ಪೇಸ್ಟ ಇದು ಆಗೈತಿ. ಇದಕ್ಕೆ ನಾನು ಚಿಕನ್ನ ಇಲ್ಲಿ ನೋಡ್ರಿ ಅರಿಶಿನ ಉಪ್ಪು ಹಾಕೊಂಡು ಇಟ್ಕೊಂಡಿನಿ, ತೊಳ್ಕೊಂಡು ನೀಟಾಗಿ. ಇದಕ್ಕೆ ಇವಾಗ ಹಾಕೋತೀನಿ ನೋಡ್ರಿ. ಸೊ ಅಂಗಡಿದಿಂತ ತೊಗೊಂಬರ್ತೀವಲ್ರಿ ಚಿಕನ್ ಆಲಿ ಮಟನ್ ಆಲಿ ಏನೇ ಆಲಿ, ಅದಕ್ಕೆ ಫಸ್ಟ್ ನೀಟಾಗಿ ತೊಳ್ಕೊಬೇಕ್ರಿ. ಯಾಕಂದ್ರೆ ಅವರು ಗಲೀಜು ನೀರ್ನಾಗ ತೊಳೆದಿರ್ತಾರೆ. ಅದಕ್ಕೆಲ್ಲಾಗ ಅದ್ರದಿಂದ ನಮ್ಗೆ ಇದು ಆಗಿರ್ತದೆ ರೀ, ಅಲರ್ಜಿ ಆತಾವು. ಆಮೇಲೆ ಇದು ಆರಾಮ್ನು ಹುಷಾರ್ನು ತಪ್ತದ. ಅದಕ್ಕೆಲ್ಲ ನಾನು ಮನ್ಯಾಗ ಬರ್ನ ಎರಡು ಮೂರು ನೀರ್ನಾಗ ಚಂದ ವಾಶ್ ಮಾಡ್ಕೋತೀನಿ ರೀ. ಅದಕ್ಕಂತ್ರ ನಾನು ಜೋಳದ ಹಿಟ್ಟ ಹಚ್ಕೆರೆ ವಾಶ್ ಮಾಡ್ಕೊಂಡ್ರೆ ಆಯ್ತು ರೀ. ಅದಕ್ಕೆ ಹತ್ತಿ ತುಪ್ಪಳ ಅದೆಲ್ಲ ಹೋಗ್ಬಿಡ್ತಾವ್ರಿ. ಅದಕ್ಕೆ ತೊಳ್ಕೊಂಡು ಇವಾಗ ನೋಡ್ರಿ ನಾನು ಚಿಕನ್ ಮಾಡ್ಬೇಕಂತೇಳಿ ಉಪ್ಪ ಮಸಾಲೆ ಇದು ಉಪ್ಪ ಅರಿಶಿಣ ಹಾಕೊಂಡು ನೋಡ್ರಿ. ಇವಾಗ ಎಣ್ಣೆಗೆ ಫಸ್ಟ್ ಹಾಕೊಂಡ್ಕೆರೆ ಇದಕ್ಕೊಂದು ಸ್ವಲ್ಪ ನಾನು ಎಣ್ಣೆಗೆ ಬಾಯ್ಲ್ ಮಾಡ್ಕೋತೀನಿ ರೀ. ಅಲ್ಲಿ ತನಕ ನೀರು ಹಾಕಂಗಿಲ್ಲ ರೀ ನಾನು. ಯಾಕಂದ್ರೆ ಚಂದ ಬಾಯ್ಲ್ ಆಯ್ತಂದ್ರೆ ಮಸ್ತಾಗಿ ಬರ್ತೈತ್ರಿ. ಒಂದು ಸ್ವಲ್ಪ ನೀರು ಹಾಕದ್ರಿ, ಅಂದಾಜಿನ ಮೇಲೆ ಒಂದು ಸ್ವಲ್ಪ ಕುದಿಯತನ ಅಷ್ಟೇ ನೀರು ಹಾಕದ್ರಿ ಇದಕ್ಕೆ. ನೋಡ್ರಿ ಇವಾಗ ಎಷ್ಟು ಚಂದ ಬಾಯ್ಲ್ ಆಗ್ಲತ್ತದ ಅಂತೇಳಿ ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕೋತೀನಿ ರೀ ನಾನು. ಇದು ಪ್ಲೇಟ್ದಾಗೆ ನೀರು ಹಾಕೋತೀನಿ ರೀ. ಉಪ್ಪಿನ ಇದು ಅದಲ್ರಿ, ಉಪ್ಪು ಅರಿಶಿಣ ಪ್ಲೇಟಿಗೆಲ್ಲ ಹತ್ತದ ಅಂತೇಳಿ ಅದಕ್ಕೆ ಒಂದು ಸ್ವಲ್ಪ ನೋಡ್ರಿ ಎಷ್ಟು ಹಾಕೊಂಡಿನಿ ಅಂತೇಳಿ ಹಾಕೊಂಡ್ಕೆರೆ ಇದಕ್ಕೆ ಇವಾಗ ನಾನು ಮ್ಯಾಲ ಮುಚ್ಕೋತೀನಿ ರೀ.
ಇದು ಒಂದು ಸ್ವಲ್ಪ ಕುದಿಯತನ ನಾವು ಮಿಕ್ಸರ್ಗೆ ಹಾಕೋತೇನೆ ರೀ. ಇದು ಉಳ್ಳಾಗಡ್ಡಿ ಟಮಾಟೆ ಅದಲ್ರಿ, ಇದೆಲ್ಲ ಮಿಕ್ಸರ್ಗೆ ಹಾಕೋತೇನೆ ರೀ ನಾ ಇವಾಗ. ನೋಡ್ರಿ ಚಂದ ಹುರ್ದವ ಅಂತೇಳಿ. ಇವಕ್ಕೊಂದು ಸ್ವಲ್ಪ ಎಣ್ಣೆ ಹೆಚ್ಚಿ ಹುರ್ಕೊಂಡಿನಿ ರೀ ನಾನು ತೆಮ್ಯಾಗ ಹುರ್ಕೊಂಡಿಕೆರೆ ಇದಕ್ಕೆ ಇವಾಗ ಮಿಕ್ಸರ್ಗೆ ಹಾಕೋತೀನಿ ರೀ ನಾನು. ಇವಾಗ ನಾನು ಇದು ಮಸಾಲೆ ಹಾಕೊಂಡೆ ನೋಡ್ರಿ. ಇದು ನೋಡ್ರಿ ಎಷ್ಟು ಸಣ್ಣ ಆಗ್ಯದ ಅಂತೇಳಿ. ಇದು ರೀ ಟಮಾಟಿ ಆಮೇಲೆ ಉಳ್ಳಾಗಡ್ಡಿ ರೀ. ಇದಕ್ಕೆ ಇವಾಗ ನಾವು ಚಿಕನ್ ಕುದಿರ್ತದಲ್ರಿ, ಅದ್ರಾಗ ಹಾಕೋಬೇಕ್ರಿ. ಆಮೇಲೆ ನೀವು ಇದಕ್ಕೆ ಎಣ್ಣೆಗೆ ಬಾಯ್ಲು ಮಾಡ್ಕೋಬೋದು, ಇಲ್ಲ ಹಾಗೇನು ಹಾಕೋಬೋದು ರೀ. ಯಾಕಂದ್ರೆ ನಾವು ಆಲ್ರೆಡಿ ಇದಕ್ಕೆ ಹುರಿದಿರ್ತೀವಲ್ರಿ ಎಣ್ಣೆ ಹಚ್ಚಿ, ಅದಕ್ಕೆ ಏನೂ ಆಗಂಗಿಲ್ಲ ರೀ. ನೋಡ್ರಿ ಇವಾಗ ಇದನ್ನು ಕುದಿಯಾಕತ್ತದ್ರಿ, ಎಷ್ಟು ಮಸ್ತಾಗಿ ಕುದಿಯಾಕತ್ತದ ಅಂತೇಳಿ. ಒಂದು ಸ್ವಲ್ಪ ಕುದ್ದದೇನಿಲ್ಲ ನೋಡ್ಕೆರೆ, ಅದಕ್ಕೆ ಒಂದು ಸ್ವಲ್ಪ ಕುದ್ದಿತೀರಂದ್ರೆ ನಾವು ಇದು ಮಾಡ್ಕೋಬೇಕ್ರಿ. ಆಮೇಲೆ ಖಾರ ಉಪ್ಪು ಇದು ಮಸಾಲೆ ಹಾಕ್ತೀವಲ್ರಿ ನಾವು, ಅದ್ರಾಗ ಒಂಚೂರು ಕುದ್ದಿರ್ತದ್ರಿ. ನೋಡ್ರಿ ಕುದ್ದದ್ರಿ. ಇವಾಗ ನಾನು ಇದಕ್ಕೆ ಇದೆಲ್ಲ ನಾನು ಹರ್ಕೊಂಡಿರೋದೆಲ್ಲ ಹಾಕೋತೀನಿ ರೀ. ನಾವೇನು ಮಿಕ್ಸರ್ಗೆ ಹಾಕೊಂಡಿದ್ದೇವಲ್ರಿ ಅದೆಲ್ಲ ಹಾಕೊಳಕತ್ತೀನಿ ನೋಡ್ರಿ ಇವಾಗ. ನಮ್ಮ ರಾಯಣ್ಣ ಬರ್ನ ಅವ್ರ ಪಪ್ಪಾಗ ಚಿಕನ್ ತೊಂಬ ಪಪ್ಪ ಚಿಕನ್ ತೊಂಬನ ಅವರು ಚಿಕನೇ ತೊಗೊಂಬಂದಾರ್ರಿ. ಅವನೇನು ಆಯಿತು ಎಲ್ಲರೂ ಉಣ್ತಾರಂತೇಳಿ. ನೋಡ್ರಿ ಇವಾಗ ಎಲ್ಲ ಹಾಕೊಂಡು ನೋಡ್ರಿ. ಇವಾಗ ಇದಕ್ಕೆ ನಾನು ಮಸಾಲೆ ಹಾಕೋತೀನಿ ರೀ. ಅವ್ರೊಂದು ತೊಡೆ ಮಸಾಲೆ ತೊಗೊಂಬಂದಾರ್ರಿ, ಮಸಾಲೆಗಳು ಹಾಕೋತೀನಿ. ಒಂದು ಜರ ಇವು 3 ಪ್ಯಾಕೆಟ್ ಮಸಾಲೆ ತಗೊಂಡು ಬಂದಾರ್ರಿ. ಯಾಕಂದ್ರೆ ನಾವು ಮಸಾಲೆ ದುಕಾನ್ದಂದು ಪ್ಯಾಕೆಟ್ ತಗೊಂಬರ್ತೀವಲ್ರಿ, ಅದಕ್ಕೆ ಅವೇ ತೊಗೊಂಬಂದಾರ್ರಿ ಅವರು. ಚಿಕನ್ ಮಸಾಲ, ಆಮೇಲೆ ಗರಂ ಮಸಾಲ, ಆಮೇಲೆ ಒಂದು 5 ರೂಪಾಯಿದು ಗರ್ಕುಲ ತೊಗೊಂಬಂದಾರ್ರಿ. ಸೊ ಇದಕ್ಕೆ ಇವಾಗ ಖಾರ ಇಟ್ಟು ಹಾಕ್ತೀನಿ ರೀ. ನೋಡ್ರಿ ಇವಾಗ ಒಂದು ಸ್ಪೂನಿನಷ್ಟು ಖಾರ ಹಾಕೊಳಕತ್ತೀನಿ ರೀ ನಾನು. ಯಾಕಂದ್ರೆ ಖಾರ ಒಂದು ಸ್ವಲ್ಪ ಜಾಸ್ತಿ ಖಾರ ಅದ ರೀ, ಅದ್ರ ಕಲೆಗೆ ಇದರಲ್ಲೇ ಒಂದು 1.5 ಸ್ಪೂನಿನಷ್ಟು ಹಾಕೊಂಡೆ ನೋಡ್ರಿ. ಹಾಕೊಂಡ್ಕೆರೆ ಇದಕ್ಕೆ ಇವಾಗ ನಾನು ಮಿಕ್ಸ್ ಮಾಡ್ಕೋತೀನಿ ರೀ ಚಂದಾಗಿ ನೀಟಾಗಿ ಎಲ್ಲ ಕಡೆಗೆ ಇದು ಆಗಂಗೆ. ನೋಡ್ರಿ ಗ್ಯಾಸ್ ಓಟಿಟ್ಟಿನಲ್ರಿ, ಅದಕ್ಕೆ ಕುದಿಯಾಗತ್ತದ್ರಿ ಮಸಾಲೆ. ಆಮೇಲೆ ಇದ್ರ ದೆಸೆದಿಂದ ಇದು ಗಟ್ಟಿ ಆಗ್ತದ್ರಿ. ಅದಕ್ಕೆ ನಾವು ಎಷ್ಟು ಬೇಕಷ್ಟು ನೀರು ಹಾಕೋಬೋದು. ನೋಡ್ರಿ ಇವಾಗ ಇಷ್ಟು ಗಟ್ಟಿ ಆಗೈತಿ. ಇದಕ್ಕೆ ನಾನು ಅಂದಾಜು ನೋಡ್ಕೊಂಡು ಒಂದು ಸ್ವಲ್ಪ ನೀರು ಹಾಕೊಳಕತ್ತೀನಿ ರೀ. ಇದು ಜಾಸ್ತಿ ತಿಳಿ ಮಾಡಂಗಿಲ್ಲ ರೀ ನಾವು. ಜಾಸ್ತಿ ತಿಳಿ ಐತಂದ್ರೆ ನಮ್ಮ ಮನ್ಯಾಗ ಯಾರು ಉಣಂಗಿಲ್ಲ ರೀ. ಅದಕ್ಕೆ ನಾನು ಗಟ್ಟಿ ಮಾಡ್ಕೊಳಕತ್ತೀನಿ. ಗಟ್ಟಿ ಆದ್ರೆ ಚೆನ್ನಾಗಿ ಆತದ್ರಿ, ಟೇಸ್ಟ್ ಬರ್ತೈತಿ. ತಿಳಿ ಆಯ್ತಂದ್ರೆ ಮಸಾಲೆ ಎಲ್ಲ ತೊಳ್ಕೊಂಡು ಹೋದಂಗೆ ಆತದಲ್ರಿ, ಅದಕ್ಕೆಲ್ಲ ನಾನು ತಿಳಿ ಮಾಡಂಗಿಲ್ಲ. ಸೊ ನೋಡ್ರಿ ಇವಾಗ ಚಿಕನ್ ಸಾರು ಅಂತೂ ರೆಡಿ ಆಯಿತು. ಇದೊಂದು ಸ್ವಲ್ಪ ಕುದಿಸ್ಕೆರೆ ಆಮೇಲೆ ನಾನು ಒಂದು ಸ್ವಲ್ಪ ಅನ್ನ ಮಾಡ್ತೀನಿ ರೀ. ರೊಟ್ಟಿ ಅದಾವ ಮನ್ಯಾಗ, ಅದಕ್ಕಲೆಗೆ ರೊಟ್ಟಿ ಮಾಡಂಗಿಲ್ಲ, ಅನ್ನ ಮಾಡಿಬಿಡ್ತೀನಿ ರೀ. ಚಿಕನ್ ಸಾರದಾಗ ಕಟ್ಟಿ ಕಟ್ಟಿ ರೊಟ್ಟಿ ಆಗ್ಬೇಕ್ರಿ, ಭಾಳ ಅಂದ್ರೆ ಭಾಳ ಮಸ್ತ್ ಆಗಿರ್ತದ. ತಿನ್ಲಾಕ ಉಣ್ಣಾಕನು ಚಂದ್ರಿ ಕುರು ಕುರು ಅಂತೇಳಿ.
ನೋಡ್ರಿ ಇಲ್ಲಿ ಚಿಕನ್ ಸಾರನ್ನು ಇವಾಗ ಕುದಿಯಾಕತ್ತದ ನೋಡ್ರಿ. ಅದಕ್ಕೆ ನೀರು ಹಾಕಿನಲ್ರಿ, ಅದಕ್ಕೆ ಕುದಿಯಾಕತ್ತದ. ಆಮೇಲೆ ಇಲ್ಲಿ ನೋಡ್ರಿ, ಇಲ್ಲಿ ರೊಟ್ಟಿ ಎಷ್ಟು ಕೂತಾವ ಅಂತೇಳಿ ನೋಡ್ರಿ. ಮೊನ್ನೆ ನಮ್ಮ ಸಣ್ಣವ ಹೋಳ್ಗೆ ಕಟ್ಟಿರ್ರಿ, ಇನ್ನೊಂದು ಹೋಳ್ಗೆ ಅದ, ನಾವು ಉಂಡೀವಿ. ಆಮೇಲೆ ರೊಟ್ಟಿ ನೋಡ್ರಿ ಎಷ್ಟು ಕೂತಾವ ಅಂತೇಳಿ. ಇವಿಷ್ಟೇ ಅದ ಅಲ್ರಿ, ಹೊರಗೂ ಇನ್ನೂ ಅದಾವ್ರಿ, ಜಾಸ್ತಿ ಅದಾವ್ರಿ ರೊಟ್ಟಿ. ಒಣಗಿನೂ ಕುದಿಯಾಕತ್ತದ. ಆಮೇಲೆ ಇವ್ರು ನೋಡ್ರಿ ಇಲ್ಲಿ ಆಡ್ಲಾಕತ್ತಾರ, ರಚ್ಚು, ರಾಧಿಕಾ, ಆಮೇಲೆ ನಮ್ಮ ರಾಯಣ್ಣ ನೋಡ್ರಿ. ಹಾಯ್ ಮಾಡಪ್ಪು. ಇವನು ಆಡತ್ತನ್ರಿ. ಇಲ್ಲಿ ರೊಟ್ಟಿ ನೋಡ್ರಿ ಹೊರಗೆ ಎಷ್ಟು ಅದಾವ ಅಂತೇಳಿ. ರೊಟ್ಟಿ ಭಾಳ ಅಂದ್ರೆ ಭಾಳ ಅದಾವ ರೀ. ಬಿಳಿ ಜೋಳ ರೊಟ್ಟಿ, ಆಮೇಲೆ ಸಜ್ಜಿ ರೊಟ್ಟಿ, ತಳಗ ಹೋಳ್ಗೆ, ಇಷ್ಟೆಲ್ಲ ಅದಾವ ಅಂತೇಳಿ ನಾನು ರೊಟ್ಟಿ ಮಾಡಂಗಿಲ್ಲ ರೀ. ಇವರು ಆಡಾಕತ್ತಾರ್ರಿ. ನಾನು ಪಟ್ಟನೆ ಅದೆಟ್ಟು ಒಣಗಿ ಮಾಡ್ಕೆರೆ ಅನ್ನ ಮಾಡ್ತೀನಿ ರೀ ಇವಾಗ. ಇಲ್ಲಿ ಬಿಸಿ ಬಿಸಿ ಚಿಕನ್ ಸಾರ ರೆಡಿ ಆಯ್ತು ನೋಡ್ರಿ. ಎಷ್ಟು ನೋಡ್ರಿ, ಎಷ್ಟು ಮಸ್ತಾಗಿ ಬಂದದ ಅಂತೇಳಿ. ನೋಡ್ರಿ ಎಷ್ಟು ಗಟ್ಟಿ ಆಗ್ಯದ ಅಂತೇಳಿ. ತಿಳಿ ಆದ್ರೆ ಜಾಸ್ತಿ ಇದಾಗಲ್ಲ ಅಂತೇಳಿ ನಾನು ಗಟ್ಟಿ ಮಾಡಿ ನೋಡ್ರಿ. ಚಿಕನ್ ಸಾರಂತರೂ ಇವಾಗ ರೆಡಿ ಆಯ್ತು ನೋಡ್ರಿ, ಎಷ್ಟು ಚಂದ ಆಗ್ಯದ ಅಂತೇಳಿ. ನೋಡ್ರಿ ಇಲ್ಲಿ ಈ ಕಡೆ ನಾನು ಅನ್ನಕ್ಕೂ ಇಟ್ಟೀನಿ ರೀ. ಅನ್ನಕ್ಕೆ ಅಂದ್ರೆ ಅನ್ನ ಮಾಡಕ್ಕೆ ಇಟ್ಟೀನಿ ರೀ ಕುಕ್ಕರ್ದಾಗ ಅಕ್ಕಿ ಹಾಕ್ಯಾರಿ. ಯಾಕಂದ್ರೆ ಈ ಕಡೆ ಸಾರಂತರೂ ಆಗೈತಿ, ಇವಾಗ ಅನ್ನನೂ ರೆಡಿ ಆಯ್ತಂದ್ರೆ ಇವಾಗ ಜಸ್ಟ್ ಊಟ ಮಾಡೋದ್ರಿ. ರೊಟ್ಟಿ ಅಂಥೇಳಿ ಅನ್ನಕ್ಕೆ ಇಟ್ಟೀನಿ. ಅನ್ನ ಇಟ್ಟು ರೆಡಿ ಐತಂದ್ರೆ ಆಯ್ತು ನೋಡ್ರಿ. ಸಾರ ಅನ್ನನೂ ರೆಡಿ ಆಯ್ತು. ನಮ್ಮ ರಚ್ಚು ನೋಡ್ರಿ ಇಲ್ಲಿ ಹಣಿ ಮೇಲೆ ನಕ್ ಪಾಲಿಸ್ ಹಚ್ಕೊಂಡಾಳ, ಪಪ್ಪ ಪಪ್ಪ ಮಾಡತ್ತಾಳ್ರಿ. ಅಲ್ಲಿ ನೋಡ್ರಿ ರಾಧಿಕಾ ಆಡತ್ತಾಳ. ನಾಯಿ ನೋಡ್ರಿ ಮನೆಗೆ ಹೊಂಟೈತಿ. ರಾಯಣ್ಣ ಹೋಮ್ವರ್ಕ್ ಮಾಡತ್ತಾನ. ಹೋಮ್ವರ್ಕ್ ಮಾಡತ್ತೀವಿ ನೋಡ. ಏನೇ ಹಾಕಿ, ಏನ ಕೊಟ್ರ?
ಇದು ಇದು.
ಇಂಗ್ಲೀಷ್ನಾಗ. ಆಮೇಲೆ?
ಮತ್ತೆ?
ಜೂ. ಏಕ ಪೇಜ್ ಆಗ್ಯಾವ? ಬುಕ್ಕ ನಾಳೆಗೆ ತೊಗೊಂಡು ಹೋಗಿ ಹೋಗೋ ಕಳಿಗೆ. ಹ್ಞೂ, ನೀವತ್ತು ಒಯ್ಬೇಕಲ್ಲ, ಬುಕ್ಕಳು ಹಾಕೊಡ್ತಿರು ಹೇಳಿದಿ ನನಗೆ. ಇವ ಹೋಮ್ವರ್ಕ್ ಮಾಡತ್ತ ನೋಡ್ರಿ. ಪೇಜ್ ಎಲ್ಲ ಖಾಲಿ ಆಗ್ಯಾವ, ಅದಕ್ಕಲೆ ಬುಕ್ಕ ಇಸ್ಕೊಟ್ಟನತ್ತನವ. ನಾಳೆಗೆ ಬುಕ್ಕ ಇಸ್ಕೊಡ್ಬೇಕ್ರಿ ಅವನಿಗೆ.